ನಮಸ್ಕಾರ, Mujawar channelಗೆ ಸ್ವಾಗತ. ಇಲ್ಲಿ ಸೈಪನ್ ಮುಜಾವರ್ ಅವರು Mujawar channelನಿಂದ ಹೇಳಾಕತ್ತಾರ. ಇವ್ರ ಚಾನಲನ್ನು ಅವ್ರು ದೇಶವಾಗಿ ಮಾತಾಡ್ತಿರ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡ್ತಿರ್ತಾರೆ. ಯಾಕಂದ್ರೆ ನೀವೇನು ಮಾಡ್ತೀರ ಅಂದ್ರೆ ಒಮ್ಮೆ ಹೊಳ್ಳೆ ಮಳೆ ಅದನ್ನ ಯಾಕೆ ಹೇಳ್ತೀರ ಅಂತ ಕೇಳ್ತೀರ ಒಮ್ಮೊಮ್ಮೆ ವಿಡಿಯೋದಾಗ. ಹೊಳ್ಳೆ ಮಳೆ ಯಾಕೆ ಹೇಳ್ತಾರಂದ್ರೆ ನೀವು ತಿಳ್ಕೊಲಿ ಅಂತ ಹೇಳ್ತಿರ್ತಾರೆ. ಆದ್ರೆ ನೀವೇನು ಮಾಡ್ತೀರಿ ಅಂದ್ರೆ ಅವ್ರು ಯಾಕೆ ಹೊಳ್ಳೆ ಮಳೆ ಹೇಳ್ತಾರೆ, ಹೊಳ್ಳೆ ಮಳೆ ಹೇಳ್ತಾರೆ ಅಂತ ನೀವು ವಿಚಾರ ಮಾಡ್ತೀರಿ. ನಮ್ಮ ಉತ್ತರ ಕನ್ನಡದಾಗ ಹಿಂಗೆ ಐತಿ, ಹೊಳ್ಳೆ ಮಳೆ ಹೇಳಿ ಹೇಳಿ ತಿಳಿಸಿ ಐತಲ್ಲ, ಮಂದಿಗೆ ಚಲೋ ಮಾಡೋದಿರ್ತೈತಿ. ನೀವೇನು ಮಾಡ್ರಿ ಅಂದ್ರೆ ಇದನ್ನು ತಿಳ್ಕೊಂಡು ಮತ್ತು ಮತ್ತೊಬ್ಬರಿಗೆ ಶೇರ್ ಮಾಡಿರಿ. ನಾವೇನು ಅದನ್ನು ಉಲ್ಟಾ ಪಲ್ಟಾ ಹೇಳಾಕತ್ತಿಲ್ಲ. ನಾವು ಇದ್ದಿದ್ದು ನಮ್ಮ ಹೊಲ್ದಾಗ ಇದ್ದಿದ್ದು, ನಮ್ಮ ಭೂಮಿ ಒಳಗೆ ಇದ್ದಿದ್ದು, ನಮ್ಮ ಕಡೆ ಇದ್ದಿದ್ದು ಆಟ ಮಾಡಿ ನಾವು ಹೇಳ್ತೀವಿ. ನಮ್ಮ ಕಡೆ ಪ್ರಯೋಗ ಆಗಿ ಮತ್ತು ಅದನ್ನು ಓಕೆ ಮಾಡಿದಾಗ ಇವರು 6 ತಲೆಯಿಂದ ಮಾಡ್ತಿರ್ತಾರಲ್ಲ, ಅದ್ರಾಗ ನಾವೇನು ಮಾಡ್ತೀವಿ ಅಂದ್ರೆ ಅವ್ರು ತಿಳ್ಕೊಂಡು ಮಾಡಿ ಎಲ್ಲ ಓಕೆ ಆದಾಗ ನಿಮ್ಗೆ ಹೇಳ್ಬೇಕಂತ ನಾವು ವಿಡಿಯೋದಾಗ ಹಾಕಿರ್ತೀವಿ. ಅದಕ್ಕೆ ನೀವೇನು ಮಾಡಿರಿ ಅಂದ್ರೆ ಇದನ್ನು ಎಲ್ಲ ನೋಡಿ ಶೇರ್ ಮಾಡಿರಿ ಮಂದಿಗೆ. ಶೇರ್ ಯಾಕೆ ಮಾಡಂದ್ರೆ ಅಂದ್ರೆ ಮಂದಿಗೆ ಚಲೋ ಆಗಲಿ, ರೊಕ್ಕ ಪಕ್ಕ ಈಗ ದವಾಖಾನೆ ಹಾಕ್ತಾರಲ್ಲ, ಅದು ಬ್ಯಾಡ ಅಂತ ನಾವು ಹೇಳಾಕತ್ತೀವಿ. ಅದಕ್ಕೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಇವರಿಗೆ ಒಂದು ಬಲ ಕೊಟ್ಟಂಗೆ. ಸಬ್ಸ್ಕ್ರೈಬ್ ಮಾಡಿದ್ರೆ ಏನಾಕತ್ತಂದ್ರೆ ಇವ್ರಿಗೊಂದು ಪಗಾರ ಏನಾರ ಒಂದು 1000 500 ಬಂತಂದ್ರೆ ಅವ್ರಿಗೆ ಚಲೋ ಆಕೈತಿ. ಯಾಕೆ ಬಡ್ರು ಇರ್ತಾರೆ ಅವರು, ಸುಮ್ಮ ಏನೋ ಮಂದಿಗೆ ಹೆಲ್ಪ್ ಆಗಲಿ ಅಂತ ಮಾಡ್ತಿರ್ತಾರೆ. ಈಗ ನಿಮ್ಮ ಮುಂದೆ ಎಲ್ಲ ಹೇಳಕ್ಕೆ ಬರಂಗಿಲ್ಲ, ಏನೋ ಮಾಡಲಿ ಮಾಡಲಿ ಅವ್ರಿಗೆ ಗೊತ್ತಿರಂಗಿಲ್ಲ. ಅವ್ರು ಏಕವಚನದಾಗ ಮಾತಾಡ್ಬಿಡ್ತಾರೆ. ಯಾಕಂದ್ರೆ ಹಳ್ಳಿ ಮಂದಿ ಇರ್ತಾರೆ, ಏಕೋಭಾವನೆಯಿಂದ ಮಾತಾಡ್ಬಿಡ್ತಾರೆ. ಅದಕ್ಕಾಗಿ ಏನು ಮಾಡ್ರಿ ಅಂದ್ರೆ ನಾವು ಬೇರೆದವ್ರು ವಿಡಿಯೋ ಮಾಡಾಕತ್ತೀವಿ. ಈಗ ನೀವೇನು ಮಾಡ್ರಿ ಅಂದ್ರೆ ಇವ್ರು ಏನು ಹೇಳ್ತಾರೆ ಅದನ್ನ ಕೇಳಿರಿ, ಕೊನೆ ತನಕ ನೋಡಿರಿ. ನಾವು ಏನಂದೀವಿ ಅಂದ್ರೆ ವಿಡಿಯೋನ ಹೆಸರು ಹೇಳ್ಬೇಡ್ರಿ, ಮೊದಲ ವಿಡಿಯೋ ಮಾಡಿ ಆಮೇಲೆ ಲಾಸ್ಟಿಗೆ ಹೆಸರು ಹೇಳಂತಂದಿದ್ದೆ. ಇಲ್ಲ ಮೊದಲೇ ಹೆಸರು ಹೇಳೋರು ಬೇಡ, ಹಂಗೆ ಮಾಡೋಕೆ ಸುಳ್ಳು ಹೇಳ್ಬಾರ್ದು ಅಂತಂದ್ರೆ ಅವರು. ಅದಕ್ಕೆ ಈಗ ವಿಡಿಯೋ ಮಾಡಾಕತ್ತಾರ, ಹೆಸರು ಹೇಳ್ತಾರೆ. ಫಸ್ಟ್ ಹೆಸರು ಹೇಳಿ ಅವ್ರು ಏನು ಹೇಳ್ತಾರಲ್ಲ ಆ ಥರ ಕೇಳಿರಿ. ಕೇಳಿ ಮತ್ತು ಅದ್ರ ಬಗ್ಗೆ ಅದು ಏನು ಹೆಂಗೆ ಹೇಳ್ತಾರಲ್ಲ ಆ ಥರ ಉಪಯೋಗ ಮಾಡಿರಿ. ಹಂಗೇನ್ರ ತಿಳಿಲಿಲ್ಲ ಇಲ್ಲಿ ನಂಬರ್ ಹಾಕಿರ್ತೀವಿ, ನಂಬರನ್ನು ಏನು ಮಾಡಿರಿ ಯೂಸ್ ಮಾಡ್ಕೊಂಡು ನೀವು ಫೋನ್ ಹಚ್ಚಿ ಕೇಳಿ ಮಾತಾಡಿರಿ. ಮಾತಾಡಿ ಸಾಹೇಬ್ರೆ.
ನಮಸ್ಕಾರ Mujawar channelಕ್ಕೆ. ಇದು ನೋಡ್ರಿ, ಇಲ್ಲಿ ಈ ಗಿಡ ತೋರಿಸ್ತೇನೆ ನೋಡ್ರಿ. ಈಗ ರೀ ಇಂಥ ಗಿಡ ಐತಿದು. ಈ ಗಿಡ ಎದಕ್ಕೆ ಬರ್ತದಪ್ಪ ಅಂದ್ರೆ ನಮ್ಮ ಕೆಲವೊಂದು ಮಕ್ಕಳು ಇರಲಕ್ಕ, ದೊಡ್ಡವ್ರು ಇರಲಕ್ಕ, ಯಾರೇ ಇರಲಕ್ಕ.
ಆ ಎಲೆ ಬಗ್ಗೆ ವಿವರಣೆ ಕೊಡ್ರಿ. ಎಲ್ಲಿ ಮುಳ್ಳು ಪಳ್ಳು ಇರ್ತಾವು ಅಥವಾ ಎಲ್ಲಿ
ಈಗ ರೀ ಇದು ಏನೈತಲ್ಲ ಎಲೆ, ಇದು ಏನೈತಲ್ಲ ಈಗ ರೀ ಮುಳ್ಳು ಇರ್ತೈತಿ ನೋಡ್ರಿ. ಇಲ್ಲಿ ಸುಂಕು ಇರ್ತೈತಿ, ಮುಳ್ಳು ಇರ್ತೈತಿ. ಈಗ ರೀ ಈ ಟೈಪ್ ಎಲೆ ಇರ್ತೈತಿ ರೀ ಅದು. ಇಲ್ಲಿ ಕಾಣಿಸ್ತದ ನೋಡ್ರಿ ಅದು. ಇದು ಎಲೆ ಇಲ್ಲಿ ಗಿಡನೇ ಐತಿ ನೋಡ್ರಿ, ಸಣ್ಣ ಸಣ್ಣ.
ಇನ್ನೂ ಬೀಜ ಆಗಿಲ್ಲ, ಬೀಜ ಆಗಿಲ್ಲ ಅದು.
ಇನ್ನೂ ಬೀಜ ಆಗಿಲ್ಲ ರೀ ಇವು. ಬೀಜ ಅದು ಅಂದ್ರೆ ಸಣ್ಣ ಸಣ್ಣ ಆಗಿರ್ತಾವೆ.
ಹ್ಞೂ.
ಇದ್ರದ್ದು ಏನೈತಲ್ಲ, ಇದು ಎದಕ್ಕೆ ಬರ್ತದಪ್ಪ ಅಂದ್ರೆ ನಾವು ಕೆಲವೊಂದು ಮಂದಿ ಏನೈತಲ್ಲ ಇದಕ್ಕೆ ತೋರಿಸ್ರಿ ತೋರಿಸ್ರಿ ಅಂದಲ್ಲೇ ನಾವು ತೋರಿಸ್ಲಾಕತ್ತೀವಿ. ಇದಕ್ಕೆ ಎತ್ತಿನ ನಾಲಿಗೆ ಅಂತೇವೆ ನಾವು ತಳದ್ಲಿಂದೆ. ಈಗಿನ ಕಾಲದಾಗ ಏನಂತಾರೆ ಅನುಕೂಲ ನಮ್ಮ ಕರ್ನಾಟಕದೊಳಗೆ ನಮ್ಮ ಈಚೆ ಕಡೆ.
ಅಂದ್ರೆ ಎತ್ತಿನ ಅಲ್ಲಿಗೆ ಅಂದ್ರೆ ಹೆಂಗೆ ಗೊತ್ತನ್ರಿ, ಹಿಂಗೆ ಎಳ್ಕೋತೈತಲ್ಲ ಹೊಳ್ಳಿ ಮೇವು ಒಳಗೆ.
ಹಾಂ, ಇದು ಎತ್ತಿನ ನಾಲಿಗೆಗತ್ಲೇನೆ ಬರ್ತೈತಿ. ಇದು ನಾಲಿಗೆಗೆ ಹಚ್ಚಿದೇವು ಅಂದ್ರೆ ಹಂಗೆ ಬರೇ ಮುಳ್ಳು ಇರ್ತಾವೆ, ಸಣ್ಣಾಗಿ ಸುಂಕು ಇರ್ತೈತಿ ಇದಕ್ಕೆ. ಇಲ್ಲೈತೆ ನೋಡ್ರಿ ಇದು ಎತ್ತಿನ ನಾಲಿಗೆ ಇದು.
ಈಗ ರೀ ಇಲ್ಲ ಐತೆ ನೋಡ್ರಿ ಎತ್ತಿನ ನಾಲಿಗೆ. ಇದು ಎತ್ತಿನ ನಾಲಿಗೆ ಎದಕ್ಕೆ ಬರ್ತದಪ್ಪ ಅಂದ್ರೆ, ನಾ ಇದ್ರ ಬಡ್ಡಿ ಐತಲ್ರಿ, ಇದು ಬಡ್ಡಿ, ಇದ್ರ ಬೇರ ನಾವು ಹಡ್ಡ ಕಿಸಿಂದ ಏನೈತಲ್ಲ, ನಾವು ಏನು ಮಾಡ್ತೇವೆ ಅಂದ್ರೆ ಇಟಿ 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 ತುಕಡಿ ಮಾಡ್ತೇವೆ. ತುಕಡಿ ಮಾಡ್ಕಿಸಿಂದ ಏನೈತಲ್ಲ, ಹೊಳ್ಳೊಳ್ಳೆ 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 ಒಬ್ಬೊಬ್ಬರಿಗೆ ಕಾಲು ಮಾಡಿ ಹೋಗ್ತಿರ್ತಾವೆ, ಕಾಲು ಮಾಡಿ ಹೋಗ್ತಿರ್ತಾವೆ. ಒಂದೊಂದು ಹನಿ, ಎರಡೆರಡು ಹನಿ, ಒಮ್ಮೊಮ್ಮೆ ಯಾವಾಗ ಬೇಕಾದಾಗ ನೋಡಿದ್ರು ಎರಡು ಮೂರು ಹನಿ ಹಿಂಗೆ ಬೀಳ್ತಿರ್ತಾವೆ. ಅಂಥವ್ರಿಗೆ ಏನು ಮಾಡ್ತೇವೆ, ಇದು ಬಡ್ಡೆ ಏನೈತಲ್ರಿ, ಇದು ತಂಗಳ ನೀರಾಗ ತಗೋತೇವೆ. ಇದಕ್ಕೆ ಹಳೆ ನೀರು, ನಿನ್ನೆ ನೀರೇ ಅಂತ ತಿಳಿರಿ, ಇವತ್ತಿನ ತಾಜಾ ನೀರಲ್ಲ.
ಹಳೆ ನೀರು,
ತಂಗಳ ನೀರೊಳಗೆ ಏನು ಮಾಡ್ತೇವೆ ನಾವು, ಬೇಯಿಸ್ನಾಗ ಒಂದು ದೊಡ್ಡ ಕಲ್ಲು ತೊಗೊಂಡು ಕಿಸಿಂದ ಏನೈತಲ್ಲ ಅದ್ರ ಮ್ಯಾಲ ಇದು ಏನು ಬೇರೆ ಐತಲ್ರಿ, ಇದು ಇಂಥದ್ದು ಬೇರೆ ತಳದಂದು ಬೇರೆ ಬೇರೆ ತೊಗೊಂಡು ಬೇಸ್ನಾಗ ಹಿಂಗೆ ತಿಕ್ತೇವೆ. ಇದಕ್ಕೆ ಹಿಂಗೆ ತಿಕ್ಕಿಸಿಂದ ಏನೈತಲ್ಲ, ಎಷ್ಟು ತೊಗೊಳೋದು ಅಂದ್ರೆ ಮಾತ್ರ ಸಣ್ಣ ಮಗು ಇದ್ದಂದ್ರೆ ಏನು ಭಾಳ ಇಲ್ಲ, ಒಂದು ಜೋಳದ ಕಾಳಾಟ ತೊಗೋಬೇಕು ನಮ್ಮ ಕಡೆ. ಇದು
ಅಲ್ಲ, ಮೂತ್ರ ಉತ್ರ ಉರಿ ಮೂತ್ರ ಬರ್ತಾವಲ್ಲ, ಅದಕ್ಕೂ ಹಂಗಾಗತ್ತೇನು ರೀ?
ಅದು ಗೊತ್ತು, ಉರಿ ಮೂತ್ರಕ್ಕೆ ಬರೋದಿಲ್ಲ ರೀ ಇದು. ಮೂತ್ರ ಹೆಚ್ಚಿಗಾಗಿ ಹೋಗ್ತಿರ್ತಾವೆ, ಅದಕ್ಕೆ ಇದು ಲಾಕ್ ಇರ್ಲಾರ ಸಲಾಗಿ.
ಕಟ್ಟಾಗೋದು ಹೋಗೋದು, ಕಟ್ಟಾಗಿ ಹೋಗುತ್ತಲ್ಲ.
ಹಾಂ ರೀ, ಹಾಂ, ಕಟ್ಟಾಗಿ ಹೋಗ್ತಿರ್ತಾವೆ. ಯಾವಾಗಾರ ಹಿಂಗೆ ಕಾಲ್ಮಡಿ ಬಂದಂದ್ರೆ ಮತ್ತೆ ಕಾಲ್ಮಡಿ ಬರೋದು, ಮತ್ತೆ ಉಚ್ಚಿ ಒಯ್ದು, ಮತ್ತು ಈ ಪ್ಯಾಂಟ ಬೀಂಟ ಇಲ್ಲ, ಈ ದೋತ್ರ ಬೀತ್ರ ಟೀ ಶರ್ಟ ಎಲ್ಲ ಇದು ಆಗುವಂಥದ್ದು.
ಹಾಂ ಹಾಂ,
ಇದು ಏನೈತಲ್ರಿ ಕಟ್ ಆಗುವಂಥದ್ದು. ಇದ್ರ ಬೇರೆ ಏನೈತಲ್ಲ ಬೇಯಿಸ್ನಾಗ ತೆಗಿಬೇಕು. ತೆಯ್ದ ಕಿಸಿಂದ ನಾಲಿಗೆಗೆ ಹಚ್ಚಿದ್ಬಿಟ್ಟೆವಂದ್ರೆ ಇದಕ್ಕೆ ಎಷ್ಟು ದಿವ್ಸ ಹಚ್ಚೋದು ಅಂದ್ರೆ ನೋಡ್ರಿ, ಒಂದು ನಾಲಿಗೆಗೆ ಎಷ್ಟು ದಿವ್ಸ ತೊಗೊಳೋದಂದ್ರೆ ಒಂದು 3ರಿಂದ 4 ದಿವ್ಸ ತೊಗೋರಿ, ಅಥವಾ 7 ದಿವ್ಸ ತೊಗೋರಿ. 7 ದಿವ್ಸ ತೊಗೊಂಡು ಕಿಸಿಂದ ಬಂದ್ ಮಾಡ್ರಿ. ಮುಂದೆ ಏನೈತಲ್ಲ 3 ಸಾರಿ ಅದೇ ಟೈಪ್ 7-7 ದಿವ್ಸ ತೊಗೊಂಡು ಕಿಸಿಂದ ಬಂದ್ ಮಾಡಿಬಿಡ್ರಿ. ಲಾಕ್ ಪೂರಾ ಆಗ್ಬಿಡ್ತೈತಿ ಅದು. ನಿಮ್ಗೇನು ಕಾಲ್ಮಡಿ ಹಿಂಗೆ ಹೋಗ್ತಿರ್ತಾವೆ ನೋಡ್ರಿ, ಮುದುಕರು ಇರ್ಲಕ್ಕ, ಸಣ್ಣ ಮಕ್ಳು ಇರಲಕ್ಕ, ಕಾಲ್ಮಡಿನ ಮತ್ತೊಂದು ಎರಡು ಎರಡು ಹನಿ ಬೀಳ್ತಿರ್ತಾವೆ. ಅಂಥದಕ್ಕೆ ಏನೈತಲ್ಲ ಇದು ಇದ್ರದ್ದು ಏನೈತಲ್ರಿ ಎತ್ತಿನ ನಾಲಿಗೆ ಗಿಡದ್ದು ಏನೈತಲ್ಲ ಬೇರ ಅರದ ಕಿಸಿಂದ ನೆಕ್ ಬಿಡೋದು ಇಷ್ಟೇ. ಮತ್ತೇನೈತಲ್ಲ ಮತ್ತೊಂದು ಎದಕ್ಕೆ ಬರ್ತದಪ್ಪ ಅಂದ್ರೆ ಇದು ನೋಡ್ರಿ, ಇದು ಗಿಡ ಈ ತಪ್ಲೇನದಾವಲ್ಲ ಇದ್ರಾಗೆ ಒಣಗಬೇಕಿದು. ಇಲ್ಲೈತೆ ನೋಡ್ರಿ ಒಣಗಿದ್ದು ತಪ್ಪಲ. ಈಗ ರೀ ಇಲ್ಲಿ ಒಣಗಿದ್ದೆ, ಇದು ಒಣಗಿದ್ದೈತೆ ನೋಡ್ರಿ. ಸೇಮ್ ನಮ್ಮ ತಲ್ಯಾನ್ ಕೂದಲು ಇರೋದಿಲ್ಲ ಆ ಟೈಪ್ ಆಗಿರ್ತದೆ. ಈಗ ಇಲ್ಲೈತೆ ನೋಡ್ರಿ, ಇಲ್ಲಿ ಈಗ ರೀ ಕಾಣಿಸ್ತದ್ರಿ ನಿಮಗೆ, ಈಗ ಇಲ್ಲಿ ಕಾಣಿಸ್ತದೆ ನೋಡ್ರಿ ಇದು. ಇದ್ರ ಮ್ಯಾಲೆ ಹಿಂಗೆ ಕೈ ಆಡಿಸಿದ್ರೆ ಕಟಿಂಗ್ ಮಾಡ್ಕೊಂತಿದ್ದು ಕೂದಲುಗತ್ಲೆ ಕಾಣಿಸ್ತದೆ ಇದು. ಈಗ ಇಲ್ಲೈತೆ ನೋಡ್ರಿ ಇದು, ಅದರದ್ದೇ ತಪ್ಪಲಿದು. ಇಲ್ಲಿ ಒಣಗಿದ್ದೆ ಐತೆ ನೋಡ್ರಿ, ನಾ ತೋರಿಸ್ತೀನಿ ನೋಡ್ರಿ. ಈಗ ರೀ ಒಣಗಿದ್ದೆ ತಪ್ಪಲಿದು ಇಲ್ಲೈತಲ್ರಿ ಇದು. ಇದು ಎದಕ್ಕೆ ಬರ್ತದಪ್ಪ ಅಂದ್ರೆ ಯಾವುದೇ ಒಂದು ಹಳಿ ಘಾವು ಇರೋಲ್ಲಕ್ಕದು ಘಾವ ಹಳಿ ಗಾಯಗಳು ಇದ್ದು ಅಂದ್ರೆ ಇದಕ್ಕೇನು ಮಾಡೋದು, ಇಂಥದ್ದು ಒಣಗಿದ್ದೆ ಗಿಡದಂತೆ ಒಣಗಿದ್ದಿರಬೇಕು.
ಹಳೆ ಹಳೆ ಗಾಯಗಳು.
ಇದು ಏನೈತಲ್ಲ ಪೂರಾ ಪೌಡ್ರ್ ಮಾಡಬೇಕು.
ಹ್ಞೂ
ಪೌಡ್ರ್ ಮಾಡಿಕಿಸಿಂದ ಏನೈತಲ್ಲ ನಮ್ಮ ಕೊಬ್ಬರಿ ಎಣ್ಣೆ ಇರ್ತೈತೆ ನೋಡ್ರಿ, ಆ ಕೊಬ್ಬರಿ ಎಣ್ಣೆ ಒಳಗೆ ಕೋಳಿ ಪುಚ್ಚಲಿಂದ ಹಚ್ಚಿದೇವಂದ್ರೆ ಹಚ್ಚಿಬಿಟ್ಟೆವಂದ್ರೆ ಅದಕ್ಕೆ ಏಜ್ ದಿನದಾಗ ಆರಾಮ ಆಗ್ತದಂದ್ರೆ ಪೂರಾ ಏನು ಬ್ಯಾಡೇ ಬೇಡ, ನಮ್ಗೆ ಹೆಚ್ಚಿಗೆ ಬೇಡ. ಅವ್ರು ಡಾಕ್ಟ್ರುಗಳು ನೂರಾರು ದಿನ ಸುಟ್ಟು ಗಾಯಕ್ಕೂ ಬರ್ತೈತಿ ಮತ್ತು ಹಳಿ ಗಾಯಕ್ಕೂ ಬರುವಂಥದ್ದು, ಎಲ್ಲದಕ್ಕೂ ಬರುವಂಥದ್ದು. ಇದು ಏನೈತಲ್ಲ ಅದು ಅರ್ಧ ಕಿಸಿಂದ ನೀವು ಒಂದು 7ರಿಂದ 8 ದಿವ್ಸ ಮಾಡಿರಿ, ಪೂರಾ ಸಕ್ಸಸ್ ಆತೈತಿ.
ಹುರಿಬೇಕು, ಹಂಗೆ ಪುಡ್ರಿ ಮಾಡಿ ಹಾಕ್ಬೇಕು ರೀ?
ಹಾಂ, ಏ ಹುರಿಬೇಕು ಇವು ಎಲ್ಲ.
ಎದ್ರಾಗ ರೀ?
ನೀ ಇದ್ರಾಗ ತವಿ ಒಳಗೆ ಕೆಬ್ಬಣದ ಇದು ಇರ್ತೈತಲ್ರಿ ನಮ್ಮ ರೊಟ್ಟಿ ಮಾಡೋ.
ಎಣ್ಣೆ ಪನಿ ಆಗಂಗಿಲ್ಲ, ಏನೂ ಇಲ್ಲ?
ಹಾಂ ರೀ.
ಎಣ್ಣೆ ಏನೂ ಇಲ್ಲ?
ಏ ಎಣ್ಣೆ ಅದು ಏನೂ ಇಲ್ಲ, ಬರೇ ಒಣ ಇವು ಅದ ನೋಡ್ರಿ ತಪ್ಲ.
ಹಾಂ, ಅಟ್ ಹುರಿದು.
ಹ್ಯಾಂಗೆ ಕಾಣಿಸ್ತದ ನೋಡ್ರಿ ಇದು ಏಕ್ದಮ್ ಇದ್ರಗತ್ಲೇನೆ. ಇದು ಹುರಿದ ಕಿಸಿಂದ ಏನೈತಲ್ಲ ನಮ್ಮ ಇದ್ರಾಗ ಹಾಕ್ಬಿಟ್ಟೆವು ಅಂದ್ರೆ ಎಣ್ಣೆಗ ಇದ್ರಾಗ ಹುರಿದ ಕಿಸಿಂದ ಏನೈತಲ್ಲ ಬಾಂಡೆದೊಳಗೆ ಹಾಕಿ ಕಿಸಿಂದ ಹುರಿರಿ. ನೀವು ಬಾಂಡೆ ಅಂತೀರಿ ಏನಂತೀರಿ ನಮ್ ಕೂಡನಿಲ್ಲ, ಈ ಕಡೆ ನಾವು ಅನ್ನೋದು ಹಂಚ ಅಂತೇವಿ.
ತವಿ. ಹಂಚು ತವಿ ಅಂತೀವಿ.
ಹಾಂ, ಹಂಚ ತವಿ ಅಂತೇವಿ. ಆ ತವಿ ಒಳಗೆ ಹಾಕಿ ಕಿಸಿಂದ ಹುರಿರಿ. ಹುರಿದ ಕಿಸಿಂದ ಇದ್ರ ಪೌಡ್ರ್ ಮಾಡ್ಕೊಂಡು ಇಟ್ಕೋರಿ. ಆ ಪೌಡ್ರ್ ಏನೈತಲ್ಲ ಕೊಬ್ಬರಿ ಎಣ್ಣೆಗೆ ಹಾಕಿ ಕಿಸಿಂದ ಬೇಸಿನಾಗ ಹಚ್ಚಿರಿ. ಹೆಚ್ಚಿಗೆ ಗ್ಯಾಪ್ ಇತ್ತು ಅಂದ್ರೆ ಏನೈತಲ್ಲ ಅದ್ರ ಮ್ಯಾಲೆ ಒಂದು ಸ್ವಲ್ಪ ಉದುರಿಸ್ರಿ. ಉದುರಿಸಿದ್ರಿ ಅಂದ್ರೆ ಸೇಮ್ ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ಮ ಮೊದಲಿನ ಚರ್ಮನೇ ಬರುವಂಥದ್ದು ಮತ್ತು ಮೊದಲು ಹ್ಯಾಂಗಿತ್ತು ಅದೇ ಟೈಪ್ ಬರ್ತೈತಿ. ಕಲರ್ ಬಿಲರ್ ನೋಡ್ರಿ ಹ್ಯಾಂಗೆ ಬರ್ತೈತಿ, ಇದು ಹ್ಯಾಂಗೆ ಬರ್ತೈತಿ ನೋಡ್ರಿ. ಮತ್ತು ಏನೈತಲ್ರಿ, ನಾವು ಕೆಲವೊಂದು ಔಷಧಗಳ್ದಾಗ ಏನೈತಲ್ಲ ನಾವು ಕೂದಲ್ಗೆ ಹಾಕ್ತಿರ್ತೇವೆ. ಇದು ಕೂದಲ್ಗೆ, ಇದು ಕೂದಲ್ಗತ್ಲೇನೆ ಇರ್ತೈತಲ್ರಿ. ಮೊದಲು ತೋರಿಸಿನಲ್ಲ ನಾನು ಎಲ್ಲ. ಈ ಬರ್ಸಿ ನೋಡ್ದಂಗೆ ಮಾಡಿರಿ ನೀವು, ಕೂದಲ್ಗತ್ಲೇನೆ ಇರ್ತೈತಿ. ಇದು ಸುಂಕ್ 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 ಇರ್ತೈತಿ. ಇದಕ್ಕೆ ಏನು ಮಾಡ್ತೇವೆ ನಾವು, ಕೂದಲ್ಕ್ಕೂ ಹಾಕ್ತೇವೆ ಕೆಲವೊಂದು ಇದರೊಳಗೆ. ಇಷ್ಟು ಹೇಳ್ಕಿಸಿಂದ ನಾನು ಮುಗಿಸ್ತೀನಿ. ನಮಸ್ಕಾರ.